Dynamic Karnataka YouTube channel ಈ ಕ್ಷಣದ ಸುದ್ದಿಗೆ ಸ್ವಾಗತ. ದೆಹಲಿಯಲ್ಲಿ ಕುವೆಂಪು ಕುರಿತು ವಿಚಾರ ಸಂಕಿರಣ. ಮಂಡ್ಯದಲ್ಲಿ ಪ್ರೊಫೆಸರ್ ಜಿ ನಾಗಣ್ಣ, ಪ್ರೊಫೆಸರ್ JP ಪತ್ರಿಕಾಗೋಷ್ಠಿ. ಭಾರತ ರತ್ನ ಪ್ರಶಸ್ತಿಗೆ ಆಗ್ರಹ.
ಡೈರಿ ಅಲ್ಲಲ್ಲ, ವಿಶ್ವ ಒಕ್ಕಲಿಗರ ಡೈರಿಯ ಅಧ್ಯಕ್ಷರಾದಂಥ, ಡೈರೆಕ್ಟರ್ ಆದಂಥ KT ಚಂದ್ರವರು ಇದ್ದಾರೆ. ಹಾಗೆ ನಮ್ಮ ನೇಗಿಲ ಯೋಗಿ ಸಂಸ್ಥೆಯ ಅಧ್ಯಕ್ಷರು ಹಾಗೂ ನಮ್ಮ ಸಹಪಾಠಿಗಳು ಆದಂಥ AC ರಮೇಶ್ರವರಿದ್ದಾರೆ. ಈಗ ತಾನೇ ತಮ್ಮೆಲ್ಲರನ್ನ ಸ್ವಾಗತಿಸಿದಂಥ ಪ್ರೊಫೆಸರ್ ನಾಗಣ್ಣವರು, ಇವರು ವಿಶ್ರಾಂತ ನಿರ್ದೇಶಕರು ಪ್ರಸಾರಾಂಗ ಹಾಗೂ ಕನ್ನಡದ ಇಂಗ್ಲೀಷಿನ ಪ್ರಖ್ಯಾತ ವಿಮರ್ಶಕರು. ಇವರು ಹಲವಾರು ಸಾಹಿತ್ಯವನ್ನು ಕನ್ನಡದಿಂದ ಇಂಗ್ಲೀಷ್ಗೆ, ಇಂಗ್ಲೀಷ್ನಿಂದ ಬೇರೆ ಭಾಷೆಗಳಿಗೆ ಅನುವಾದವನ್ನು ಮಾಡಿದ್ದಾರೆ. ನಮ್ಮ ಪ್ರೊಫೆಸರ್ ಜಯಪ್ರಕಾಶ್ ಗೌಡರಿಗೆ ಅತ್ಯಂತ ಪ್ರಿಯವಾದಂಥ ವ್ಯಕ್ತಿ ನಾಗಣ್ಣವರು ಅಂತ ಹೇಳಿ ನಾನು ಮಂಡ್ಯಕ್ಕೆ ಅವ್ರನ್ನ ಜೊತೆಯಲ್ಲಿ ಬಂದಿದ್ದೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಎಲ್ಲ ಮಾಧ್ಯಮದ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತ.
ಈಗಾಗಲೇ ಪ್ರೊಫೆಸರ್ ನಾಗಣ್ಣವರು
ವೀರಪ್ಪನವರೇ ಮತ್ತು ಜಯಪ್ರಕಾಶ್ ಗೌಡ್ರೆ, ಚಂದ್ರು ಅವರೇ, ಸಭೆಯಲ್ಲಿರುವ ಎಲ್ಲ ಪತ್ರಕರ್ತ ಬಂಧುಗಳೇ, ತಮಗೆಲ್ಲರಿಗೂ ಮೊದಲನೇದಾಗಿ ಮೊನ್ನೆ ಇಲ್ಲಿ ನಡಿಬೇಕಾಗಿತ್ತು ಪತ್ರಕರ್ತರ, ಅದು ಕಾರಣಾಂತರದಿಂದ ವಿಳಂಬ ಆಗಿದ್ದಕ್ಕೆ ತಮ್ಮ ಕ್ಷಮೆ ಕೊಡ್ತೀನಿ. ಕುವೆಂಪುರವರು ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಭಾಷೆಗೆ, ಸಂಸ್ಕೃತಿಗೆ, ಕರ್ನಾಟಕದ ಸರ್ವಾಂಗೀಣ ಪ್ರಗತಿಗೆ ತಮ್ಮ ಜೀವಿತ ಕಾಲದಲ್ಲಿ ಎಂಥ ಪಾತ್ರವನ್ನು ವಹಿಸಿದರು ಸಾಹಿತ್ಯದ ಮೂಲಕ ಅನ್ನುವ ಸಂಗತಿ ನಮಗೆಲ್ಲರಿಗೂ ಗೊತ್ತೇ ಇದೆ. ಅದನ್ನು ಪ್ರತ್ಯೇಕವಾಗಿ ವಿವರಿಸಿ ಹೇಳಬೇಕಾದ ಅಗತ್ಯ ಇಲ್ಲ. ಮಲೆನಾಡಿನ ಒಂದೇ ಮನೆಯ ಒಂದು ಚಿಕ್ಕ ಗ್ರಾಮದಲ್ಲಿ ಜನ್ಮಿಸಿ ಅವರು ಮೈಸೂರಿಗೆ ರಾಮಕೃಷ್ಣಾಶ್ರಮ ಆ ಕ್ಷೇತ್ರವನ್ನು ತಲುಪಿ ತಮ್ಮ ಬದುಕಿನ ಸಾರ್ಥಕತೆಯನ್ನು ಕಂಡುಕೊಂಡವರು. ರಾಮಕೃಷ್ಣಾಶ್ರಮದಲ್ಲಿ ಸುಮಾರು 14 ವರ್ಷಗಳ ಕಾಲ ಅವರು ವಾಸ್ತವ್ಯ ಮಾಡ್ತಾ ವಿದ್ಯಾಭ್ಯಾಸವನ್ನು ಕಲಿತಾ ದೊಡ್ಡ ಕವಿಯಾಗಿ ಆ ಕಾಲದಲ್ಲೇ ತಮ್ಮ ತಾರುಣ್ಯದಲ್ಲೇ ಮುಂದೆ ಅವರು ಮಹಾಕವಿಯಾಗಿ ಬೆಳೆಯುವ ಎಲ್ಲ ಸೂಚನೆಗಳನ್ನು ತೋರಿಸಿದರು. 20 ವರ್ಷದ ಯುವಕನಾಗಿದ್ದಾಗಲೇ ಉತ್ಕೃಷ್ಟವಾದ ಕಾವ್ಯವನ್ನು ಬರೆದು ಕರ್ನಾಟಕ ಬೆಕ್ಕಸ ಬೆರಗಾಗುವಂತೆ ಮಾಡಿದರು. ಆ ಮುಂದೆ ಅವರು ಬೆಳೀತಾ ಬೆಳೀತಾ ಬೇಂದ್ರೆಯವರ ಕೈಯಲ್ಲಿ ಯುಗದ ಕವಿ, ಜಗದ ಕವಿ ಅಂತ ಹೇಳಿ ಕೀರ್ತಿತರಾದರು. ಆ ಸಂಗತಿ ತಮಗೆ ಗೊತ್ತಿದೆ.
ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲೂ ಅವರು ಕೇವಲ ಕೆಲಸ ಮಾಡಲಿಲ್ಲ, ಪ್ರತಿಯೊಂದು ಪ್ರಕಾರಕ್ಕೂ ಸಮೃದ್ಧಿಯನ್ನು ತಂದುಕೊಟ್ರು. ಕಥೆ, ಕಾದಂಬರಿ, ಭಾವಗೀತೆ, ಮಹಾಕಾವ್ಯ ಮತ್ತು ಸಾಹಿತ್ಯ ವಿಮರ್ಶೆ. ಎಲ್ಲಕ್ಕಿಂತ ಮಿಗಿಲಾಗಿ ಅವರು ಬರೆದಿರುವ ಜೀವನ ಚರಿತ್ರೆಗಳು, ಮುಖ್ಯವಾಗಿ ಹೆಸರಿಸಬೇಕಾದಂಥದ್ದು ಸ್ವಾಮಿ ವಿವೇಕಾನಂದರು ಮತ್ತು ರಾಮಕೃಷ್ಣ ಪರಮಹಂಸರು ಅನ್ನುವ ಎರಡು ಜೀವನ ಚರಿತ್ರೆ ಸಾಕು ಕನ್ನಡ ಸಾಹಿತ್ಯದ ಉತ್ಕೃಷ್ಟತೆಯನ್ನು ಕೊಂಡಾಡೋದಕ್ಕೆ. ಆ ರೀತಿಯಾಗಿ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಮಾತನ್ನು ನಿಜ ಮಾಡಿದವರು ಕುವೆಂಪುರವರು. ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲೂ ಕೆಲಸ ಮಾಡ್ತಾ ಅದನ್ನು ಉತ್ತುಂಗ ಶಿಖರಕ್ಕೆ ತೆಗೆದುಕೊಂಡು ಹೋದರು. ಅವರ ಕಾದಂಬರಿಗಳಂತೂ ಲೋಕಪ್ರಸಿದ್ಧವಾದವು. ಮಲೆಗಳಲ್ಲಿ ಮದುಮಗಳು ಎರಡನೇ ಕಾದಂಬರಿ, ಮೊದಲನೇದು ಕಾನೂರು ಸುಬ್ಬಮ್ಮ ಹೆಗ್ಗಡತಿ. ಒಂದು ಸಂಗತಿಯನ್ನು ತಮ್ಮ ಗಮನಕ್ಕೆ ತರಲೇಬೇಕು. ಅದೇನೆಂದರೆ, ದೂರದ ಟಾಲ್ಸ್ಟಾಯ್ ಅವರು, ರಷ್ಯಾದ ಪ್ರಖ್ಯಾತ ಲೇಖಕ ಟಾಲ್ಸ್ಟಾಯ್, ಆನೆ ಕೆರಣಿನ ಮತ್ತು ವಾರ್ ಅಂಡ್ ಪೀಸ್, ರೆಸರೆಕ್ಷನ್ ಅಂತ ಅಮೋಘವಾದ ಕಾದಂಬರಿಗಳನ್ನ ಬರೆದಾದ ಮೇಲೆ ಅದನ್ನು ಗಮನಿಸಿದಂಥ ಕುವೆಂಪುರವರು ಕನ್ನಡದಲ್ಲಿ ಇಷ್ಟು ವಿಸ್ತಾರವಾದ ನಮ್ಮ ಸಂಸ್ಕೃತಿಯನ್ನು ಪ್ರತಿಫಲಿಸುವಂಥ ಅಮೋಘವಾದ ಕಥೆಗಳು ರಚನೆ ಆದರೆ ಎಷ್ಟು ಚೆನ್ನು ಅಂತ ಮನಸ್ಸಿನಲ್ಲಿ ಧ್ಯಾನಿಸಿದ್ರು. ಅದನ್ನು ಅನುಷ್ಠಾನಕ್ಕೆ ತಂದ್ಬಿಟ್ರು. ತಾವೇ ಬರೆಯೋದರ ಮೂಲಕ ಟಾಲ್ಸ್ಟಾಯ್ ಅವರನ್ನು ಮೀರಿಸುವ ರೀತಿಯಲ್ಲಿ ಕನ್ನಡ ಸಾಹಿತ್ಯಕ್ಕೆ ಎರಡು ಉತ್ಕೃಷ್ಟ ಕಾದಂಬರಿಗಳನ್ನು ಕೊಟ್ಟರು. 16ನೇ 17ನೇ ಶತಮಾನದಲ್ಲಿ ಇಂಗ್ಲೆಂಡಲ್ಲಿ ಮಿಲ್ಟನ್ ಅವರು ಪ್ಯಾರಡೈಸ್ ಲಾಸ್ಟ್ ಅಂತ ಆಧುನಿಕ ಮಹಾಕಾವ್ಯವನ್ನು ಬರೆದರು. ಅದಾದಮೇಲೆ ಮಹಾಕಾವ್ಯ ಯುಗ ಮುಗ್ದೇ ಹೋಯಿತು ಅಂತ ನಾವು ತೀರ್ಮಾನ ಮಾಡಿದ್ವಿ, ಅಂದ್ಕೊಂಡಿದ್ವಿ. ಆದರೆ ನಾವೆಲ್ಲರೂ ಬೆರಗಾಗೋ ರೀತಿಯಲ್ಲಿ 50ರ ದಶಕದಲ್ಲಿ, 1949 ಅಂತ ಕಾಣುತ್ತೆ, ಕುವೆಂಪುರವರ ಶ್ರೀರಾಮಾಯಣ ದರ್ಶನಂ ಯಾವಾಗ ಲೋಕಕ್ಕೆ ಪ್ರವೇಶ ಮಾಡ್ತೋ ಆವಾಗ ಎಲ್ಲರೂ ಮಾತಾಡೋಕ್ಕೆ ಶುರು ಮಾಡಿದ್ರು. ಮಿಲ್ಟನ್ ಪ್ಯಾರಡೈಸ್ ಲಾಸ್ಟ್ ಬರೆದ ಮೇಲೆ ಮಹಾಕವಿ ಕುವೆಂಪುರವರ ಶ್ರೀರಾಮಾಯಣ ದರ್ಶನಂ ಇಲ್ಲಿ ಅವತಾರ ಎತ್ತಿ ಮಹಾಕಾವ್ಯ ಯುಗ ಪುನರಾರಂಭ ಆಯಿತು ಅಂತ ಹೇಳಿ ವಾಲ್ಮೀಕಿ ರಾಮಾಯಣವನ್ನು ತಮ್ಮ ದರ್ಶನದಿಂದ ವಿನೂತನವಾಗಿ ನಿರ್ಮಾಣ ಮಾಡಿ ಕರ್ನಾಟಕದ ಸಂಸ್ಕೃತಿಯನ್ನು ಅಳವಡಿಸಿ ರಾಮಕಥೆಯನ್ನು ಹೊಸದಾಗಿ ಲೋಕಕ್ಕೆ ಪರಿಚಯ ಮಾಡಿಕೊಟ್ಟವರು ಮಹಾನುಭಾವ ಕುವೆಂಪುರವರು. ಮಲೆನಾಡಿನ ಚಿತ್ರಗಳನ್ನು ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಅಲ್ಲಿ ಕೊಡ್ತಾ ಕೊಡ್ತಾನೇನೆ ಲೋಕಲ್ ಆದಂಥ ಸಾಹಿತ್ಯ ಯೂನಿವರ್ಸಲ್ ಆದಂಥ ಸಾಹಿತ್ಯಕ್ಕೆ ಸಮ. ಯಾವುದನ್ನು ನಾವು ಸ್ಥಳೀಯ ಅಂತ ಭಾವಿಸ್ತೀವೋ ಅದು ವಿಶ್ವಮಟ್ಟದ ಅನುಭವವನ್ನು ಪ್ರತಿಫಲಿಸುತ್ತೆ ಅಂತ ಹೇಳಿ ಆ ಕಾದಂಬರಿಯಲ್ಲಿ ಅವರು ರುಜುವಾತು ಮಾಡಿದ್ದಾರೆ. ಆ ದೃಷ್ಟಿಯಿಂದ ಅವರು ಬರೆದಿರುವ 40 ಕವನ ಸಂಕಲನಗಳಂತೂ ಒಂದೊಂದು ವಿಭಿನ್ನ ಲೋಕೋತ್ತರವಾದಂತಹದ್ದು ಮತ್ತು ಸಾಹಿತ್ಯ ವಿಮರ್ಶೆಗೆ ಅವರು ಕೊಟ್ಟಂಥ ಕೊಡುಗೆ ಅನನ್ಯ, ಅಸದೃಶ. ಹೀಗೆ ಸಾಹಿತ್ಯದ ಯಾವ ಪ್ರಕಾರವನ್ನು ತೆಗೆದುಕೊಂಡರೂ ಅಲ್ಲೊಂದು ಜಲಚಿಹ್ನೆಯನ್ನು ಅವರು ನಿರ್ಮಾಣ ಮಾಡಿ ಇನ್ನೊಬ್ಬರು ಅದನ್ನು ಇಂಪ್ರೂವ್ ಮಾಡೋಕ್ಕೆ ಸಾಧ್ಯವಿಲ್ಲವೇನೋ ಅನ್ನೋ ಥರ ದೊಡ್ಡ ಸಾಧನೆಯನ್ನು ಮಾಡಿ ಅವರು ಪಂಚಭೂತಗಳಲ್ಲಿ ಒಂದಾಗಿ 3 ದಶಕಗಳೇ ಕಳೆದು ಹೋಯಿತು. ಅವರ ಜೀವಿತ ಕಾಲದಲ್ಲಿ ಒಂದು ವೇಳೆ ಕುವೆಂಪುರವರ ಸಾಹಿತ್ಯವನ್ನು ನಮ್ಮವರು ಆಂಗ್ಲ ಭಾಷೆಗೆ ಅಥವಾ ಯುರೋಪಿಯನ್ ಭಾಷೆಗಳಾದಂಥ ಫ್ರೆಂಚ್, ಸ್ಪ್ಯಾನಿಷ್, ಜರ್ಮನ್, ರಷ್ಯನ್ ಭಾಷೆಗಳಿಗೆ ಏನಾದರೂ ಅನುವಾದ ಮಾಡಿದ್ದ ಪಕ್ಷದಲ್ಲಿ ನೊಬೆಲ್ ಪ್ರಶಸ್ತಿ ಖಂಡಿತವಾಗಿಯೂ ಅವ್ರಿಗೆ ಪ್ರಾಪ್ತವಾಗ್ತಾ ಇತ್ತು. ಆ ಒಂದು ಸುವರ್ಣಾವಕಾಶವನ್ನು ನಾವು ಕಳ್ಕೊಂಡ್ಬಿಟ್ವಿ. ಕುವೆಂಪುರವರು ಚಿಕ್ಕಂದಿನಿಂದಲೂ ರವೀಂದ್ರನಾಥ್ ಟ್ಯಾಗೋರ್ ಅವರನ್ನು ಆದರ್ಶವಾಗಿ ಇಟ್ಕೊಂಡು ಅವರು ಬೆಳೆದಂಥವರು. ಟ್ಯಾಗೋರ್ ಅವರ ಬಗ್ಗೆ ಅವ್ರಿಗೆ ಅಪಾರವಾದಂಥ ಗೌರವ. ವಿಶ್ವ ಸಾಹಿತ್ಯಕ್ಕೆ ಟ್ಯಾಗೋರ್ ಅವರ ಕೊಡುಗೆ ಏನು ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಬಾಲ್ಯದಿಂದಲೂ ಟ್ಯಾಗೋರ್ ಅವರ ಮೂರ್ತಿಯನ್ನು ಕಣ್ಣೆದುರಿಗೆ ಇಟ್ಟುಕೊಂಡು ವಿಕಾಸವಾದಂಥ ಕುವೆಂಪುರವರು ಉತ್ತರೋತ್ತರ ತಾವೇ ಮಹಾಕವಿಯಾಗಿ, ಮಹಾದಾರ್ಶನಿಕರಾಗಿ ಸಾಹಿತ್ಯವನ್ನು ಸೃಷ್ಟಿ ಮಾಡಿ ಒಂದರ್ಥದಲ್ಲಿ ಟ್ಯಾಗೂರ್ ಅವರಿಗೆ ವೈಕೈಯಾಗಿ ಅವರು ಬೆಳೆದುಬಿಟ್ರು. ವರ್ಡ್ಸ್ವರ್ತನ್ನು ಬಹಳ ಪ್ರೀತಿಸ್ತಾ ಇದ್ರು. ತಮಗೆಲ್ಲರಿಗೂ ಗೊತ್ತಿರುವಂತೆ ಪ್ರಕೃತಿ ಕವಿ ವರ್ಡ್ಸ್ವರ್ತ್ ಏನಿದ್ದಾನೆ ಬಹಳ ಇಷ್ಟ ಅವರಿಗೆ. ಅನೇಕ ಪದ್ಯಗಳಲ್ಲಿ ಬರ್ಕೊಂಡಿದ್ದಾರೆ. ಬನ್ನಿ ಬನ್ನಿ. ಶೇಕ್ಸ್ಪಿಯರ್ ನನಗೆ ಇಷ್ಟ ಆಗೋಲ್ಲ, ಅವನೊಂದು ಸಂತೆ ಅವನು. ವರ್ಡ್ಸ್ವರ್ತ್ ನನಗಿಷ್ಟ, ಯಾಕಂದ್ರೆ ಅವನ ಕಾವ್ಯವನ್ನು ಓದಿದ್ರೆ ತಪೋಭೂಮಿಯನ್ನು ಪ್ರವೇಶ ಮಾಡಿದಂಥ ಶಾಂತಿ ನನಗೆ ಲಭ್ಯವಾಗುತ್ತೆ. ಆದ್ರಿಂದ ಶೇಕ್ಸ್ಪಿಯರ್ಗಿಂತ ನೀನು ಒಂದು ಕೈ ತೂಕ ಅಂತ ಹೇಳಿ ವರ್ಡ್ಸ್ವರ್ತನವರು ಹೊಗಳ್ತಾರೆ. ವರ್ಡ್ಸ್ವರ್ತ್ ಪ್ರಕೃತಿ ಕವಿ ಆದ್ದರಿಂದ ಇಷ್ಟಪಟ್ಟಂಥ ಕುವೆಂಪುರವರು ಒಂದು ಘಟ್ಟದಲ್ಲಿ ವರ್ಡ್ಸ್ವರ್ತನ್ನು ದಾಟಿ ನಾನು ಮುಂದೆ ಹೋಗಿದ್ದೀನಿ ಅಂತ ಹೇಳ್ತಾರೆ. ಟಾಲ್ಸ್ಟಾಯ್ ಅವರನ್ನು ಆದರ್ಶವಾಗಿಟ್ಟಂತ ಇಟ್ಕೊಂಡಿದ್ದಂಥ ಕುವೆಂಪುರವರು ಟಾಲ್ಸ್ಟಾಯ್ಗೆ ದಕ್ಕಲಾರದ ಅನೇಕ ಸಂಗತಿಗಳು ನನಗೆ ದಕ್ಕಿವೆ, ಅದು ನನ್ನ ಸಾಹಿತ್ಯದಲ್ಲಿ ಪ್ರಕಟ ಮಾಡಿದ್ದೀನಿ ಅಂತ ಹೇಳ್ತಾರೆ. ಇದು ಕೇವಲ ಆತ್ಮ ಪ್ರಶಂಸೆಗೆ ಮಾಡಿದಂಥ ಕ್ಲೈಮ್ ಅಲ್ಲ ಇದು. ಖಂಡಿತವಾಗಿಯೂ ಕುವೆಂಪುರವರ ವಿಶಾಲವಾದ ಸಾಹಿತ್ಯವನ್ನು ನಾವು ಪರಾಮರ್ಶಿಸಿದ ಪಕ್ಷದಲ್ಲಿ, ಧ್ಯಾನಸ್ಥ ಸ್ಥಿತಿಯೊಳಗೆ ಅಧ್ಯಯನ ಮಾಡಿದ ಪಕ್ಷದಲ್ಲಿ ಜಗತ್ತಿನ ಯಾವ ಕವಿ ಸಾಹಿತಿಗಿಂತಲೂ ಮಿಗಿಲಾದಂಥ ಸಾಧನೆಯನ್ನು ಮಾಡಿದ ಮಹಾನುಭಾವ. ಆ ದೃಷ್ಟಿಯಿಂದ ಇಡೀ ಕರ್ನಾಟಕದಲ್ಲಿ ಕುವೆಂಪುರವರು ನಾವೆಲ್ಲರೂ ಹೆಮ್ಮೆಯಿಂದ ಬಂಗಾಳಿಗಳಾಗಲಿ, ಮರಾಠಿಗಳಾಗಲಿ, ಗುಜರಾತಿ ಭಾಷೆಯವರಾಗಲಿ, ಹಿಂದಿ ಭಾಷೆಯವರಾಗಲಿ, ಅವರೆಲ್ಲರಿಗಿಂತ ನಾವು ಮೇಲಿದ್ದೀವಿ ಅಂತ ಎದೆ ತಟ್ಟಿ ಹೇಳಿಕೊಳ್ಳಬಹುದಾದ ರೀತಿಯಲ್ಲಿ ವಿಪುಲವಾದ ಘನವಾದ ಸಾಹಿತ್ಯವನ್ನು ಸೃಷ್ಟಿ ಮಾಡಿ ನಮ್ಮ ಕನ್ನಡ ಕುಲಕೋಟಿಗೆ ಕುವೆಂಪುರವರು ಒಂದು ಶಾಶ್ವತವಾದ ಶಕ್ತಿಯನ್ನು, ಸಾಮರ್ಥ್ಯವನ್ನು ಪ್ರಾಪ್ತಗೊಳಿಸಿದ್ದಾರೆ. ಇದು ಯುಗಕ್ಕೊಂದು ಸಾರಿ ನಡೆಯುವ ಘಟನೆ. ಕುವೆಂಪು ಅಂತವರು ಮತ್ತೆ ಮತ್ತೆ ಹುಟ್ಟೋದಿಲ್ಲ. ಒಂದು 100 ವರ್ಷಕ್ಕೋ 200 ವರ್ಷಕ್ಕೋ ಜನ್ಮ ತಾಳುವಂಥ ಅಪರೂಪದ ಚೇತನ ಕುವೆಂಪುರವರು. ಈ 30 ವರ್ಷಗಳಲ್ಲಿ ಅವರು ದೈವಾಧೀನರಾದ ಮೇಲೆ ಅಲ್ಲಲ್ಲಿ ಸಣ್ಣ ಸ್ವರದಲ್ಲಿ, ಕ್ಷೀಣವಾದಂಥ ಸ್ವರದಲ್ಲಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಪ್ರಾಪ್ತವಾಗಬೇಕಾಗಿತ್ತಲ್ವೇ ಅಂತ ಖಾಸಗಿಯಾಗಿ ಜನ ಮಾತಾಡಿಕೊಂಡ್ರು ಅಂತ ಕಾಣಿಸುತ್ತೆ. ಆದರೆ ಆ ದಿಶೆಯಲ್ಲಿ ಒಂದು ವ್ರತ ಮತ್ತು ನಿಯಮದ ರೀತಿಯೊಳಗಡೆ ಮಹಾನ್ ಕವಿ ದಾರ್ಶನಿಕರಾದ್ದರಿಂದ ಇವರಿಗೆ ಭಾರತ ರತ್ನ ಪ್ರಶಸ್ತಿ ದಕ್ಕಲೇಬೇಕು ಅಂತ ಹಠದಿಂದ, ವೀರ ನಿಷ್ಠೆಯಿಂದ ಹೋರಾಟ ಮಾಡಿದವರು ಬಹಳ ಕಡಿಮೆ, ಇಲ್ವೇ ಇಲ್ಲ ಅಂತ ಹೇಳ್ಬೋದು. ಆ ದೃಷ್ಟಿಯಿಂದ ನಮ್ಮ ಕುವೆಂಪು ವಿಶ್ವಮಾನವ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾದಂಥ ಸನ್ಮಾನ್ಯ ರಾಮು ಅವರು ಒಂದು ಸಂಘಟನೆಯಲ್ಲಿ ಬಹಳ ಶಕ್ತಿ ಸಾಮರ್ಥ್ಯವನ್ನು ಪಡೆದವರು. ಅನೇಕ ವರ್ಷಗಳ ಕಾಲ ಅವರು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಕರ್ನಾಟಕದಲ್ಲಿ ಮನೆ ಮಾತಾಗಿರುವವರು. ಅವರನ್ನು ನಾನು ಇತ್ತೀಚಿನ ದಿನಗಳಲ್ಲಿ ಹತ್ತಿರದಿಂದ ನೋಡ್ತಾ ಇದ್ದೀನಿ. ಅಸೀಮವಾದಂಥ ಅವರು ಮುನ್ನಡೆ ಇಟ್ಟಿದ್ದಾರೆ. ಇದೇ 17ನೇ ತಾರೀಕು ದೆಹಲಿಯಲ್ಲಿ ದೆಹಲಿ ಕರ್ನಾಟಕ ಸಂಘದವರ ಒಂದು ಸಂಯುಕ್ತಾಶ್ರಯದಲ್ಲಿ ನಮ್ಮ ಕುವೆಂಪು ವಿಶ್ವಮಾನವ ಕ್ಷೇಮಾಭಿವೃದ್ಧಿ ಸಂಸ್ಥೆ ಮೈಸೂರು ಇವರ ಸಹಯೋಗದಲ್ಲಿ ಒಂದು ದಿನದ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣ ಏರ್ಪಾಟಾಗಿದೆ. ಆ ವಿಚಾರ ಸಂಕಿರಣದಲ್ಲಿ ಎಲ್ಲ ಪರಮಪೂಜ್ಯರು ಕರ್ನಾಟಕದಿಂದ ಭಾಗವಹಿಸ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ. ಆ ಸಂಗತಿನ ವಿವರವಾಗಿ ನಮ್ಮ ಅಧ್ಯಕ್ಷರ ಮುಂದೆ ಹೇಳೋರಿದ್ದಾರೆ. ಮುಖ್ಯವಾಗಿ ಆ ಸಂದರ್ಭದಲ್ಲಿ ತ್ರಿರಂಗ ಅನ್ನುವಂಥ ಮೂರು ಭಾಷೆಗಳಲ್ಲಿ ಒಂದೇ ಪುಸ್ತಕದಲ್ಲಿ ಸಿಕ್ಕುವ ಹಾಗೆ ಎಲ್ಲ ಕೃತಿಗಳ ಒಂದು ಪಕ್ಷಿ ನೋಟ ರೇಖಾ ರೂಪದಲ್ಲಿ ಲಭ್ಯಗೊಳಿಸಬೇಕು ಅಂತ ಆ ದಿನ ಬಿಡುಗಡೆ ಮಾಡ್ತಾ ಇದ್ದೀವಿ. ಆ ಕಾರಣದಿಂದ ಇದು ಮುಂದೆ ದೊಡ್ಡ ದೊಡ್ಡ ಯಾರು ಭಾರತ ರತ್ನ ಪ್ರಶಸ್ತಿಯನ್ನು ಪ್ರಾಪ್ತಗೊಳಿಸಬೇಕು ಅವರಿಗೆ, ಪ್ರಧಾನಮಂತ್ರಿಗಳಿಗೆ, ರಾಷ್ಟ್ರಪತಿಗಳಿಗೆ ಮತ್ತು ನಮ್ಮ ಕರ್ನಾಟಕದ ಮುಖಂಡರುಗಳಿಗೆ ಆ ಗಮನಕ್ಕೆ ಹೋಗುತ್ತೆ. ಈಗಾಗಲೇ
ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ
ಉದ್ದೇಶ ಏನು ಅಂತಂದರೆ, ಜನಮನದ ಇಚ್ಛೆ ಭಗವಂತನಿಗೆ ಸಲ್ಲುತ್ತದೆ, ಅಲ್ಲಿಂದ ಅದು ಆ ಇಚ್ಛೆ ಪೂರೈಸುವಂಥ ಕೆಲಸವನ್ನು ಆ ಮಹಾನ್ ಶಕ್ತಿ ಮಾಡುತ್ತೆ ಅನ್ನುವಂಥ ಒಂದು ಧ್ಯೇಯ ವಾಕ್ಯ ಇದೆ ನಮ್ಮಲ್ಲಿ. ಹಾಗೆಯೇ ನಾವೆಲ್ಲರ ಇಚ್ಛೆ ಈಡೇರಿಸಬೇಕು ಕೇಂದ್ರ ಸರ್ಕಾರ ಅನ್ನೋ ಉದ್ದೇಶದಿಂದ ಇಂಥದ್ದೊಂದು ಮಹತ್ತರವಾಗಿರ್ತಕ್ಕಂಥ ಕಾರ್ಯಕ್ಕೆ ರಾಮು ಅವರ ನೇತೃತ್ವದಲ್ಲಿ ಹೊರಟಿದ್ದೇವೆ. ಆ ಒಂದು ಕೂಗು ಎಲ್ಲರಿಂದ ಬರಲಿ. ಎಲ್ಲರೂ ದೆಹಲಿಗೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿಗೆ ಹೋಗ್ತಕ್ಕಂಥವರೆಲ್ಲರೂ ಕೂಡ ನಮ್ಮ ಪ್ರತಿನಿಧಿಗಳು ಅಂತ ಭಾವನೆಯನ್ನು ಇಟ್ಕೊಂಡು ಎಲ್ಲರೂ ಕೂಡ ಮನಸ್ಸಿನಲ್ಲಿ ಧ್ಯಾನಿಸಲಿ. ಕುವೆಂಪು ಅವರಿಗೆ ಭಾರತ ರತ್ನ ಸಿಗಬೇಕು ಅನ್ನುವಂಥದ್ದು, ವಿಶ್ವ ನೊಬೆಲ್ ಪ್ರಶಸ್ತಿ ಸಿಗಬೇಕು ಅನ್ನುವಂಥ ಸಂದರ್ಭದೊಳಗಡೆ ಭಾರತ ರತ್ನದಂಥ ಒಂದು ಶ್ರೇಷ್ಠ, ಅತ್ಯಂತ ಭಾರತದ ಅತ್ಯಂತ ಉನ್ನತ ಪ್ರಶಸ್ತಿ ಸಿಗಬೇಕಾಗಿತ್ತು, ಸಿಕ್ಕಿಲ್ಲ ಅನ್ನುವಂಥದ್ದು ಕೂಡ ಒಂದು ಮನಸ್ಸಿನಲ್ಲಿ ನೋವಿದೆ. ಅದನ್ನು ಕೇಂದ್ರ ಸರ್ಕಾರ ಹೋಗಲಾಡಿಸಬೇಕು. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ತರಬೇಕು. ಆ ಒತ್ತಡವನ್ನು ತರಲಿಕ್ಕೆ ಜನಸಾಮಾನ್ಯರೆಲ್ಲ ಒಟ್ಟುಗೂಡಬೇಕು. ಕುವೆಂಪು ಮಂಡ್ಯಕ್ಕೆ ಬಹಳ ಹತ್ತಿರದವರು, ಮಂಡ್ಯವನ್ನು ಅಪಾರವಾಗಿ ಪ್ರೀತಿಸಿದಂಥವರು, ಮಂಡ್ಯದ ಬಗ್ಗೆ ಪ್ರೀತಿ ಇಟ್ಟುಕೊಂಡಿದ್ದಂಥವರು, ಮಂಡ್ಯದವರು ಕೂಡ ಕುವೆಂಪು ಅವರ ಆಶಯದಂತೆ ತಮ್ಮ ಬದುಕನ್ನು ಕಟ್ಟಿಕೊಂಡಂಥವರು. ಆ ದಿಶೆಯಲ್ಲಿ ಕುವೆಂಪು ಅವ್ರನ್ನ ಹತ್ತಿರದಿಂದ ನೋಡಿದಂಥ ನಮ್ಮ ಹಿರಿಯರಾದಂಥ ಕೆ.ಡಿ. ವೀರಪ್ಪನವರು ಇದ್ದಾರೆ. ನಾಗಣ್ಣನವರು ಅವರ ಸಾಹಿತ್ಯವನ್ನು ಸಮಗ್ರವಾಗಿ ಓದ್ಕೊಂಡಿದ್ದಾರೆ. ನಾವೆಲ್ಲರೂ ಅಲ್ಪ ಸ್ವಲ್ಪ ಓದ್ಕೊಂಡಿದ್ದೀವಿ. ಹಾಗಾಗಿ ಈ ವಿಷಯವನ್ನು 17ನೇ ತಾರೀಕು ಮೊನ್ನೆ ದೆಹಲಿಯ ಕರ್ನಾಟಕ ಸಂಘದ ಆಶ್ರಯದಲ್ಲಿ ನಡೀತಕ್ಕಂಥ ವಿಚಾರ ಸಂಕಿರಣದಲ್ಲಿ ಅವರ ಸಾಹಿತ್ಯವನ್ನು ಅಲ್ಲಿ ದೆಹಲಿಯ ಜನಕ್ಕೆ ಪರಿಚಯ ಮಾಡಿಕೊಡೋದ್ರ ಮೂಲಕ ದೆಹಲಿಯ ಗಮನವನ್ನು ಸೆಳೆಯೋದಕ್ಕೆ ಹೊರಟಿರ್ತಕ್ಕಂಥ ರಾಮು ಅವರ ನೇತೃತ್ವದ ತಂಡಕ್ಕೆ ನಾವೆಲ್ಲ ಶುಭಾಶಯಗಳನ್ನು ಹೇಳಬೇಕು. ಮತ್ತು ಎಲ್ಲ ಜನರು ಕೂಡ ಒಕ್ಕೊರಲಿನಿಂದ ಕುವೆಂಪು ಅವರಿಗೆ ಭಾರತ ರತ್ನ ಪ್ರಶಸ್ತಿ ಸಿಗಬೇಕು ಅಂತ ಆಶಿಸಲಿ ಅಂತ ಹೇಳಿ, ಏನು ಅವರು ಕಾರ್ಯ ಹೊರಟಿದ್ದಾರೋ ರಾಮು ಅವರ ನೇತೃತ್ವದಲ್ಲಿ ನಾಗಣ್ಣಂಥ ಮೇಧಾವಿಗಳು, ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಅಪಾರವಾದಂಥ ಸಿದ್ಧಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು, ಬಹುಶಃ ನಮ್ಮ ನಡುವಿನ ಬಹಳ ಪ್ರಕಾಂಡ ವಿದ್ವಾಂಸರು, ಪಂಡಿತರು ಅವರು. ಕೆ.ಸಿ. ರೆಡ್ಡಿ, ಕೆ.ಸಿ. ಶಿವಾರೆಡ್ಡಿ ಹೋಗ್ತಾ ಇದ್ದಾರೆ, ಮತ್ತು ನಾಗಣ್ಣವರು ಹೋಗ್ತಾ ಇದ್ದಾರೆ, ಇವರೆಲ್ಲರೂ CPK ಅವರು ಹೋಗ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಹಂಪ ನಾಗರಾಜನವರು ಕುವೆಂಪು ಅವರ ಶಿಷ್ಯರು, ಪ್ರತಿಷ್ಠಾನಕ್ಕೆ ಚಂದ್ರಶೇಖರ್ ಕಂಬಾರರು ಹೋಗ್ತಾ ಇದ್ದಾರೆ.
ಹಂಪ ನಾಗರಾಜ್. ಚಂದ್ರಶೇಖರ್ ಕಂಬಾರ.
ಆಮೇಲೆ ಎಲ್ಲ ನಮ್ಮ ತಿಮ್ಮೇಗೌಡರು ಮತ್ತು ನಮ್ಮ ವೀರಪ್ಪ ಮೊಯ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥವರೆಲ್ಲ ಬರ್ತಾ ಇದ್ದಾರೆ, ಕೊಟ್ಟಿದ್ದೀವಿ.
ವೀರಪ್ಪ ಮೊಯ್ಲಿ.
ನಮ್ಮ ಕೇಂದ್ರ ಸಚಿವರೆಲ್ಲ ಬರ್ತಾ ಇದ್ದಾರೆ, ಮುಖ್ಯಮಂತ್ರಿಗಳು ಹೋಗ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳು ಹೋಗ್ತಾ ಇದ್ದಾರೆ. ಹಾಗೆ ಅದರಿಂದ ಇದನ್ನು ಮಹತ್ವಪೂರ್ಣವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಕ್ಕಂಥ ರಾಮು ಅವರಿಗೆ ಯಶಸ್ಸು ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ನಿಮ್ಮನ್ನು ನಾನು ಕೋರ್ಕೊಳ್ಳೋದಿಷ್ಟೇ, ಇದನ್ನು ಸುದ್ದಿಯನ್ನು ಪ್ರಕಟಿಸಿ ಮಂಡ್ಯ ಜಿಲ್ಲೆ ಎಲ್ಲ ಜನ ಇದರಲ್ಲಿ.